Power Media ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಬೆಂಗಳೂರು ಜಿಲ್ಲೆಯಲ್ಲಿರುವ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಳಪಡುವ ಆಸ್ಪತ್ರೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದು ಸರ್ಕಾರಿ ನೌಕರರು ಮತ್ತು ಅವರ ಕುಟುಂಬ ಸದಸ್ಯರಿಗೆ ಕ್ಯಾಶ್ಲೆಸ್ ಚಿಕಿತ್ಸೆ ಕೊಡುವ ಯೋಜನೆಯ ಪ್ರಮುಖ ಆಸ್ಪತ್ರೆಗಳ ಪಟ್ಟಿ. ಈ ಯೋಜನೆಯಡಿಯಲ್ಲಿ skin care, ortho care, Srinivasam cancer care, Shirdi Sai ಆಸ್ಪತ್ರೆ, N U new Varalakshmi, Vaidehi, doctor B R Ambedkar medical college, the Oxford medical college, Santosh ಆಸ್ಪತ್ರೆ, health system private limited, Saptagiri super speciality, health care global enterprises, M S Ramaiah, Gavai health care, Saneera Akash ಆಸ್ಪತ್ರೆ, ನಕ್ಷತ್ರ ಆಸ್ಪತ್ರೆ ಹಾಗೂ ಸುವೀಕ್ಷಾ ಆಸ್ಪತ್ರೆಗಳು ಒಳಗೊಂಡಿದೆ. ಈ ಎಲ್ಲ ಆಸ್ಪತ್ರೆಗಳು ಸರ್ಕಾರದಿಂದ ಮಾನ್ಯತೆ ಪಡೆದಿದ್ದು K A S S ಯೋಜನೆಗೆ ಎಂಪ್ಯಾನಲ್ ಆಗಿವೆ. ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದವರು ಈ ಆಸ್ಪತ್ರೆಗಳಲ್ಲಿ ತಮ್ಮ K A S S card ಅಥವಾ ಸರ್ಕಾರಿ ನೌಕರರ I D ಬಳಸಿ ಉಚಿತ ಹಾಗೂ ಕ್ಯಾಶ್ಲೆಸ್ ಚಿಕಿತ್ಸೆ ಸೌಲಭ್ಯ ಪಡೆಯಬಹುದು. ಇದು ಬೆಂಗಳೂರು ನಗರ ಜಿಲ್ಲೆಯ ಆಸ್ಪತ್ರೆಗಳ ಪಟ್ಟಿ. ಇದೇ ರೀತಿಯಾಗಿ ಬೇರೆ ಜಿಲ್ಲೆಗಳ ಪಟ್ಟಿ ಕೂಡ ಶೀಘ್ರದಲ್ಲೇ Power Media ಯೂಟ್ಯೂಬ್ ಚಾನಲಲ್ಲಿ ಲಭ್ಯವಾಗುತ್ತವೆ. ಆದ್ದರಿಂದ ಈ ವಿಡಿಯೋ ನಿಮಗೆ ಉಪಯೋಗವಾಗುತ್ತಲ್ಲಿ ಲೈಕ್ ಮಾಡಿ, ತಮ್ಮ ಸಹೋದ್ಯೋಗಿಗಳೊಂದಿಗೆ ಶೇರ್ ಮಾಡಿ, Power Media ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.